ಬರ್ರಿ ಸರ.
बोलो भारत माता की बोलो भारत माता की ಕಲಾ ಸರಸ್ವತಿಯ ಸುಪುತ್ರರಿಗೆ, ಕಲಾ ಸರಸ್ವತಿಯ ಸುಪುತ್ರರಿಗೆ, ಎಲ್ಲ ಕಲಾವಿದರಿಗೆ, ಎಲ್ಲ ಕಲಾವಿದರಿಗೆ, ಎಲ್ಲ ಕನ್ನಡಿಗರಿಗೆ.
ಬರ್ರಿ ಸರ್.
ಶರಣ ಶರಣ.
ಏ, ನಾನು ಮಾತು ಮಾತಾಡ ಕಲೆಯನ್ನು ಗುರುತಿಸಿ.
ಅದಷ್ಟು ದೊಡ್ಡ ಬರ್ಲಿ.
ಈ ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತ ಎಲ್ಲರೂ ಸಹಿತ ಒಂದು ವಿಶೇಷವಾದಂತಹ ವ್ಯಕ್ತಿಗಳೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಒಂದು ಪುಣ್ಯ. ಇವತ್ತ ಒಂದು ಗಣಪತಿ ಉತ್ಸವ ಹತ್ರ ಬರ್ತಾ ಇದೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಮಂಡಲದ ಅಧ್ಯಕ್ಷರು, ರಾಜ್ಯೋತ್ಸವ ಪ್ರಶಸ್ತಿಕರು, ಎಲ್ಲೆಲ್ಲ ಹಿರಿಯರು ಇವತ್ತ ಅಲ್ಲೆಲ್ಲ ಆಫೀಸ್ನಾಗೆಲ್ಲ ಕುಂತಾಗ ಮಾತಾಡಿದ್ರು. ನಮ್ಮ ಕೊಟ್ರೇಶ್ ಸರ್, ಇವ್ರು ಸರ್ ಎಲ್ಲ ಕುಂತ, ಕೊಡಾಯ್ ಸರ್ ಎಲ್ಲ ಮಾತಾಡೋ ವಿಷಯದಾಗ, ಇಲ್ಲ ಇಂಥ ಒಂದು ಕಲಾ ಸರಸ್ವತಿ ಸುಪುತ್ರ ನಮ್ಮ ಶಿಗ್ಗಾಂವ್ ಕ್ಷೇತ್ರದಾಗ ಅದಾರ, ಅವ್ರಿಗೆಲ್ಲರಿಗೆ ಹೋಗಿ ಒಂದು ಸನ್ಮಾನ ಮಾಡೋಣ ಅಂದಾಗ ಬಹಳ ಒಂದು ವಿಶೇಷ ಆಯ್ತು ಈ ಕಾರ್ಯಕ್ರಮ.
ರಾಜ್ಯೋತ್ಸವ ಮೂಲದವರು ಕೊಂಡಾಯ್ ಸರ್.
ಎಲ್ಲರೂ ಸಹ ಮತ್ತ ಸಹ ಅಲ್ಲೆಲ್ಲ ಮಾತಾಡ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಅಲ್ಲಿ ಬಂದಿದ್ದಾರೆ. ಬಂದಂತ ಎಲ್ಲ ಗಣ್ಯಮಾನ್ಯರಿಗೆ ಸ್ವಾಗತವನ್ನು ಕೋರುತ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಅಧ್ಯಕ್ಷರು ಒಂದೆರಡು ಮಾತು ಮಾತಾಡ್ಬೇಕಾಗಿ
Thanks ಅಲ್ಲ ಸರ್.
ಮಾತಾಡೋದು.
ತಮ್ಮಲ್ಲಿ.
ಎಲ್ಲರಿಗೂ ಕೂಡ ನಮಸ್ಕಾರ. ಕಲಾ ಸರಸ್ವತಿಗೂ ಕೂಡ ನಮಸ್ಕಾರಗಳನ್ನ ಸಲ್ಲಿಸಿ, ಇವತ್ತ ವಿಶೇಷವಾಗಿರ್ತಕ್ಕಂಥ ಸುಶೀದಿನ ಸುದಿನ ಅಂದ್ರ ತಪ್ಪಾಲಿಕ್ಕಿಲ್ಲ. ಯಾಕೆಂದ್ರೆ ನಮ್ಮ ಬಸವರಾಜ್ ಬಡಗೇರವರು ಎಲ್ಲ ರಂಗದಾಗ,
ಕುಂಬಾರ, ಕುಂಬಾರ.
ಕುಂಬಾರ, ಕುಂಬಾರ.
ಬಸವರಾಜ್ ಕುಂಬಾರ್ ಅವರು ಎಲ್ಲ ರಂಗದಲ್ಲಿ ಇದ್ದಾರೆ. ಯಾಕೆ ಅಂದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ, ನಮ್ಮ ಬಸವರಾಜ್ ಕುಂಬಾರ್ ಅವರು ಮಾಡದ ಸೇವೆಗಳಿಲ್ಲ, ಶಿಲ್ಪಿಗಳ ಶಿಲ್ಪಗಳಿಲ್ಲ ಅನ್ನಕ ಅಡ್ಡಿ ಇಲ್ಲ.
ಶಿಲ್ಪವಿಲ್ಲ.
ಯಾಕಂದ್ರೆ ಎಲ್ಲ ಕಲೆಯಲ್ಲಿ ಕೂಡ ತಮ್ಮನ್ನು ತಾವು ಗುರುತಿಸಿಕೊಳ್ಳೋದ್ರ ಜೊತೆಗೆ ಸಮಾಜಕ್ಕಾಗಿ ಅನೇಕ ರೀತಿಯಾಗಿರ್ತಕ್ಕಂಥ ಕೊಡುಗೆಗಳನ್ನ ಕೊಡೋದ್ರ ಜೊತೆಗೆ ಕಲಾ ಸರಸ್ವತಿಯನ್ನ ಒಲಿಸಿಕೊಂಡು ಅನೇಕ ರೀತಿಯಾಗಿರ್ತಕ್ಕಂಥ ವಿಭಿನ್ನ ವಿಶಿಷ್ಟ ವಿನೂತನವಾಗಿರ್ತಕ್ಕಂಥ ಮೂರ್ತಿಗಳನ್ನ ಕಲ್ಲಿನಲ್ಲಿ ಆಗಿರ್ಬೋದು, ಮಣ್ಣಿನಲ್ಲಿ ಆಗಿರ್ಬೋದು, ಕಟ್ಟಿಗೆಯಲ್ಲಿ ಆಗಿರ್ಬೋದು, ಅನೇಕ ರೀತಿಯಾಗಿರ್ತಕ್ಕಂಥ ವಸ್ತುಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಶೈಲಿಯೊಳಗ ಆ ಕಲೆಯನ್ನ ಆ ಕಲೆಯಲ್ಲಿ ಆ, ಶಿಲ್ಪಿಯಾಗಿ ಆ ಶಿಲೆಯಲ್ಲಿ ಮೂರ್ತಿಯನ್ನಾಗಿ ಮಾಡಿ ಇಡೀ ದೇಶಕ್ಕೆ ಕೀರ್ತಿ ತರುವಂತ ಕೆಲಸವನ್ನ ನಮ್ಮ ಬಸವರಾಜ್ ಕುಮಾರ್ ಅವರು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ನಾವು ಹೇಳಲೇಬೇಕಾಗ್ತದೆ. ಅದಕ್ಕಾಗಿ ಕಲಾ ಸರಸ್ವತಿ ಅವರಿಗೆ ಒಲಿದು ಬಂದಿದ್ದಾಳೆ. ಇವತ್ತು ಹತ್ತು ಹಲವಾರು ಗಣಪತಿಗಳನ್ನ ನೋಡಿದಾಗ ಬಹಳ ಸಂತೋಷ ಆಯ್ತು. ಸಾವಿರಾರು ಗಣಪತಿಗಳನ್ನ ವಿಭಿನ್ನವಾಗಿ ಮಾಡಿದ್ದಾರೆ, ವಿಶಿಷ್ಟವಾಗಿ ಮಾಡಿದ್ದಾರೆ. ಅದು ಪರಿಸರ ಆ, ಪರಿಸರ ಯುಕ್ತವಾಗಿರ್ತಕ್ಕಂಥ ಆ, ಪರಿಸರ ಆ, ಯುಕ್ತವಾಗಿರ್ತಕ್ಕಂಥ ಮಣ್ಣಿನ ಗಣಪಗಳನ್ನ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷವನ್ನ ತಂದಿರತಕ್ಕಂಥದ್ದು.
ಮಣ್ಣಿನ ಮಣ್ಣಿನ.
ಈ ಸಂದರ್ಭದಲ್ಲಿ ಎಲ್ಲರೂ ಕೂಡಿ ಮಾತನಾಡ್ಕೊಂಡಾಗ ಬಹಳ ಖುಷಿ ಆಯ್ತು. ಹೋಗಿ ಅವ್ರನ್ನ ಇಂಥದನ್ನ ಅಭಿನಂದಿಸಬೇಕು, ಇವನ್ನೆಲ್ಲ ನೋಡಿ ಬರ್ಬೇಕಂದಾಗ ಬಹಳ ಖುಷಿ ಆಯ್ತು. ಇವನ್ನೆಲ್ಲ ನೋಡಿ ಬಹಳ ಸಂತೋಷ ಆಗಿದೆ. ಇಂಥ ಕಲಾವಿದರು ನಾಡಿನಾದ್ಯಂತ ಆ, ಇನ್ನೂ ಹೆಚ್ಚು ಬೆಳೆಯಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿ, ಇವತ್ತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಕ್ಷೇತ್ರದಾಗ ಹತ್ತು ಹಲವಾರು ವಿಚಾರದಲ್ಲಿ ಎಲ್ಲರೂ ಕೂಡ ಕಲಾವಿದರಾಗಿದ್ದಾರೆ. ಇವತ್ತ ನಮ್ಮ ಕಲಾವಿದರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೊಟ್ರೇಶ್ ಮಾಸ್ತರ್ ಬೆಳಗುಲಿ ಅವರಿಗೆ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಜೊತೆ ಕೊಂಡಾಯಿ ಗುರುಗಳಿಗೆ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಆ, ಎಲ್ಲ ಇಲ್ಲೇ ಜಾನಪದ ಅಕಾಡೆಮಿ.